ದೇಶವು ನಮಗೆ ಸಂಪತ್ತು, ಅರಿತು ಬಾಳು ಇವತ್ತು. ದೇಶವು ನಮಗೆ ಸಂಪತ್ತು, ಅರಿತು ಬಾಳು ಇವತ್ತು. ಆಗು ರೈತ ನೆಲವತ್ತು, ಕೊಡುವುದು ಹೊಟ್ಟೆಗೆ ಕೈ ತೊತ್ತು. ಆಗು ರೈತ ನೆಲವತ್ತು, ಕೊಡುವುದು ಹೊಟ್ಟೆಗೆ ಕೈ ತೊತ್ತು. ದೇಶವು ನಮಗೆ ಸಂಪತ್ತು, ಅರಿತು ಬಾಳು ಇವತ್ತು. ದೇಶವು ನಮಗೆ ಸಂಪತ್ತು, ಅರಿತು ಬಾಳು ಇವತ್ತು. ಸೈನಿಕನಾಗು ಕವಿ ಹೊತ್ತು, ದೇಶದ ಸೇವೆಗೆ ಮನಸ್ಸಿಟ್ಟು. ಸೈನಿಕನಾಗು ಕವಿ ಹೊತ್ತು, ದೇಶದ ಸೇವೆಗೆ ಮನಸ್ಸಿಟ್ಟು. ದೇಶವು ನಮಗೆ ಸಂಪತ್ತು, ಅರಿತು ಬಾಳು ಇವತ್ತು. ದೇಶವು ನಮಗೆ ಸಂಪತ್ತು, ಅರಿತು ಬಾಳು ಇವತ್ತು. ಏನೇ ಆಗು ಎಲ್ಲೇ ನೀರು, ದೇಶವ ಪ್ರೀತಿಸಿ ನೀ ಬದುಕು. ಏನೇ ಆಗು ಎಲ್ಲೇ ನೀರು, ದೇಶವ ಪ್ರೀತಿಸಿ ನೀ ಬದುಕು. ದೇಶವು ನಮಗೆ ಸಂಪತ್ತು, ಅರಿತು ಬಾಳು ಇವತ್ತು. ದೇಶವು ನಮಗೆ ಸಂಪತ್ತು, ಅರಿತು ಬಾಳು ಇವತ್ತು.